ಆರನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಹದಿನೈದು ಮೊಘಲರು ಹಾಗೂ ಮರಾಠರು ಪ್ರಶ್ನೋತ್ತರಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಂದು, ಅಕ್ಬರನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಡ್ಯಾಸ್. ಉತ್ತರ ಪ್ರತಾಪ್ ಸಿಂಹ. ಎರಡು, ಫತೇಪುರ್ ಸಿಕ್ರಿಯನ್ನು ಡ್ಯಾಸ್ ಸಾಮ್ರಾಟ ನಿರ್ಮಾಣ ಮಾಡಿದನು. ಉತ್ತರ ಅಕ್ಬರ್. ಮೂರು, ರಾಮಚರಿತ ಮಾನಸ ಡ್ಯಾಸ್ ಬರೆದ ಕೃತಿ. ಉತ್ತರ ತುಳಸಿದಾಸ್. ನಾಲ್ಕು, ಶಿವಾಜಿಯು ಡ್ಯಾಸ್ದಲ್ಲಿ ಜನಿಸಿದನು. ಉತ್ತರ ಶಿವನೇರಿ ದುರ್ಗದಲ್ಲಿ. ಐದು, ಶಹಜಹಾನನ ಮಗನ ಹೆಸರು ಡ್ಯಾಸ್. ಉತ್ತರ ಔರಂಗಜೇಬ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳೇನು? ಉತ್ತರ, ಮೊಘಲರು ಪರ್ಷಿಯನ್ ಸಾಹಿತ್ಯಕ್ಕೆ ವಿಶೇಷ ಪ್ರೋತ್ಸಾಹ ನೀಡಿದರು. ಫಜಲ್, ನಿಜಾಮುದ್ದೀನ್ ಮತ್ತು ಬೋಧೋನಿ ಪ್ರಸಿದ್ಧ ಇತಿಹಾಸಕಾರರಾಗಿದ್ದರು. ಹುಮಾಯೂನನ ಸಮಾಧಿ, ಆಗ್ರಾ ಕೋಟೆ, ದೆಹಲಿಯ ಕೆಂಪುಕೋಟೆ, ತಾಜ್ ಮಹಲ್, ಬುಲಂದ ದರ್ವಾಜ್ ಪ್ರಮುಖ ವಾಸ್ತುಶಿಲ್ಪಗಳು. ಇವರ ಕಾಲದಲ್ಲಿ ನೂತನ ಚಿತ್ರಕಲಾ ಹುಟ್ಟಿಕೊಂಡಿತು. ಅಕ್ಬರನ ಕಾಲದಲ್ಲಿ ಸಂಗೀತಕ್ಕೆ ಪ್ರೋತ್ಸಾಹ ನೀಡಲಾಯಿತು. ತನ್ಸೇನನು ಅಕ್ಬರನ ಆಸ್ಥಾನದ ಅಮರ ಸಂಗೀತಗಾರ. ಪ್ರಶ್ನೆ ಎರಡು, ಅಕ್ಬರನ ಆಡಳಿತ ಕುರಿತು ವಿವರಿಸಿ. ಉತ್ತರ, ಉತ್ತಮ ರಾಜನಲ್ಲಿರಬೇಕಾದ ಬಹುತೇಕ ಗುಣಗಳು ಅಕ್ಬರ್ನಲ್ಲಿದ್ದವು. ಅವನು ನಿರಂಕುಶ ಪ್ರಭುವಾಗಿರಲಿಲ್ಲ. ಜೇಶಿ ಎಂಬ ತಲಕಂದಾಯ ಹಾಗೂ ಯಾತಾ ತೆರಿಗೆಯನ್ನು ರದ್ದುಪಡಿಸಿದನು. ಗೋಹತ್ಯೆ ಮತ್ತು ಸತಿ ಪದ್ಧತಿಯನ್ನು ತಡೆಹಿಡಿದನು. ಬಾಲ್ಯ ವಿವಾಹವನ್ನು ವಿರೋಧಿಸಿದನು. ಅಕ್ಬರನ ಭೂಕಂದಾಯ ಪದ್ಧತಿ ಜನಮನ್ನಣೆಯನ್ನು ಗಳಿಸಿತು. ಪ್ರಶ್ನೆ ಮೂರು, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ. ಉತ್ತರ, ಸರದಾರರು ಭ್ರಷ್ಟರಾಗತೊಡಗಿದರು. ಸಿಂಹಾಸನದ ಉತ್ತರಾಧಿಕಾರಕ್ಕಾಗಿ ಭೀಕರ ಅಂತಃಕಲಹಗಳು ನಡೆದವು. ಪ್ರಾಂತಾಧಿಕಾರಿಗಳು ಸ್ವತಂತ್ರರಾಗಿ ಆಳ್ವಿಕೆ ನಡೆಸಿದರು. ಔರಂಗಜೇಬನ ಇಸ್ಲಾಂ ನೀತಿ ಮುಂತಾದವು. ಪ್ರಶ್ನೆ ನಾಲ್ಕು, ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ಉತ್ತರ, ತಾಯಿ ಜೀಜಾಬಾಯಿ ಶಿವಾಜಿಗೆ ರಾಮಾಯಣ, ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳ ವೀರಾದಿವೀರರ ಕಥೆಗಳನ್ನು ತನ್ನ ಮಗನಿಗೆ ಹೇಳುತ್ತಾ ಅವನಲ್ಲಿ ಧರ್ಮ ರಕ್ಷಣೆ, ದೇಶಾಭಿಮಾನದ ಮನೋಭಾವವನ್ನು ಪ್ರಚೋದಿಸುತ್ತಾ ಶಿವಾಜಿಯ ಭವಿಷ್ಯ ರೂಪಿಸಿದಳು. ಪ್ರಶ್ನೆ ಐದು, ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ಏಕೆ ವಿರೋಧಿಸಿದನು? ಉತ್ತರ, ಶಿವಾಜಿಯು ವಿಜಯಪುರದ ಆದಿಲ್ ಶಾನ ಅಧೀನದಲ್ಲಿದ್ದ ತೋರಣದುರ್ಗವನ್ನು ವಶಪಡಿಸಿಕೊಂಡನು. ನಂತರ ರಾಯಗಡ, ಸಿಂಹಗಡ, ಪ್ರತಾಪಗಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆದ್ದುಕೊಂಡನು. ಇದರಿಂದ ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು. ಪ್ರಶ್ನೆ ಆರು, ಶಾಯಿಸ್ತಾ ಖಾನ್ ಯಾರು? ಶಿವಾಜಿಯೊಡನೆ ಅವನು ನಡೆದ ಸಂಘರ್ಷದ ಪರಿಣಾಮವೇನಾಯಿತು? ಉತ್ತರ, ಶಾಯಿಸ್ತಾ ಖಾನ್ ಔರಂಗಜೇಬನ ದಖನ್ ಪ್ರದೇಶದ ಅಧಿಕಾರಿಯಾಗಿದ್ದ. ಅವನು ಶಿವಾಜಿಯೊಡನೆ ನಡೆಸಿದ ಸಂಘರ್ಷದಲ್ಲಿ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡ. ಭಯಭೀತಿಯಿಂದ ಪುಣೆಯಿಂದ ಪಲಾಯನ ಮಾಡಿದ. ಪ್ರಶ್ನೆ ಏಳು, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಉತ್ತರ, ಶಿವಾಜಿಯ ಪಟ್ಟಾಭಿಷೇಕವು ರಾಜಧಾನಿಯಾದ ರಾಯಗಢದಲ್ಲಿ ಅತ್ಯಂತ ವೈಭವದಿಂದ ನಡೆಯಿತು. ಆ ಸಂದರ್ಭದಲ್ಲಿ ಅವನು ಛತ್ರಪತಿ ಎಂಬ ಬಿರುದನ್ನು ಧರಿಸಿದನು. ಪ್ರಶ್ನೆ ಎಂಟು, ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ, ಏಕೆ? ಉತ್ತರ, ಶಿವಾಜಿಯಲ್ಲಿರುವ ಚತುರತೆ ಮತ್ತು ಪ್ರತಿಭೆಯನ್ನು ನಾನು ಮೆಚ್ಚುವೆ, ಏಕೆಂದರೆ ಶಿವಾಜಿಯು ಶಕ್ತಿಯನ್ನು ಶಕ್ತಿಯಿಂದಲೂ ಮೋಸವನ್ನು ಮೋಸದಿಂದಲೂ ಎದುರಿಸುವ ಕಾರ್ಯಚತುರತೆ ಅವನಲ್ಲಿತ್ತು. ಗೆರಿಲ್ಲಾ ಯುದ್ಧತಂತ್ರವು ಅವನ ಪ್ರತಿಭೆಗೆ ಸಾಕ್ಷಿಯಾಗಿತ್ತು.